ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮಳೆಗಾಲ ಕಳೆದು ಚಳಿಗಾಲ ಬಂತಂದರೆ ಸಾಕು, ಪ್ರವಾಸಿ ಪ್ರಿಯರಿಗೆ ಹಬ್ಬವೋ ಹಬ್ಬ. ಬನ್ನಿ ಸ್ನೇಹಿತರೆ, ಇವತ್ತು ನಾವು ಚುಮು ಚುಮು ಚಳಿಯ ಜೊತೆಗೆ ಶಿವಮೊಗ್ಗದಿಂದ 14 ಕಿಲೋಮೀಟರ್ ದೂರದಲ್ಲಿರುವಂತಹ sakrebailu ಆನೆ ಬಿಡಾರಕ್ಕೆ ಭೇಟಿ ನೀಡಿ ಪ್ರಸ್ತುತ ಭೂಮಿ ಮೇಲಿನ ಅತ್ಯಂತ ದೈತ್ಯ ಪ್ರಾಣಿಯಾದ ಆನೆಯನ್ನು ತುಂಬ ಹತ್ತಿರದಿಂದ ನೋಡಿ ಎಂಜಾಯ್ ಮಾಡೋಣ.
sakrebailu ಆನೆ ಬಿಡಾರದಲ್ಲಿದ್ದೇವೆ. ಕೃಷ್ಣ ಆನೆ ಹೆಸರು. ಕೃಷ್ಣ ಆನೆಗೆ ಊಟ ತಿನ್ನಿಸ್ತಾ ಇದ್ದಾರೆ. ಒಟ್ಟು 23 ಆನೆಗಳಿವೆ ಈ ಬಿಡಾರದಲ್ಲಿ. ಅಭಿಮನ್ಯುಗೆ ಊಟ ಮಾಡಿಸ್ತಾ ಇದ್ದಾರೆ. ಸರ್, ಏನು ಊಟ ಹಾಕ್ತಾ ಇರೋದು?
ಇದೆ ಸರ್, ಭತ್ತ, ಹುಲ್ಲು, ಆಮ್ಯಾಕ ತೆಂಗಿನಕಾಯಿ, ಬೆಲ್ಲ ಎಲ್ಲ ಮಿಕ್ಸ್.
ಹಾಂ, ಹಾಂ ಹಾಂ, ಎಲ್ಲ ಮಿಕ್ಸ್. ಈ ಮರಿ ಧ್ರುವ ಅಂತ ಹೆಸರು. 6 ತಿಂಗಳಾಗಿದೆ ಅದಕ್ಕೆ. ಈ ಊಟದ ಸಮಯ ಎಲ್ಲ ಆನೆಗಳಿಗೆ ಊಟ ಕೊಡ್ತಾ ಇದ್ದಾರೆ. ಊಟನ ಕೆಳಗೆ ಹಾಕಿರ್ತಾರೆ, ಅದನ್ನು ತನ್ನ ಸೊಂಡ್ಲಲ್ಲಿ ತಗೊಂಡು ಆನೆ ತಿನ್ನುತ್ತೆ ಸ್ವತಃ. ನೋಡಿ, ಸೊಂಡ್ಲಿಂದ ತಗೊಂಡು ತಿಂತಾ ಇದೆ ಆನೆ. ಕೆಳಗಡೆ ಇರೋದನ್ನ ಎತ್ಕೊಳ್ತಾ ಇದೆ. ಸಕಲ ಜೀವಿಗಳಲ್ಲೂ ಪ್ರೀತಿ ಇದೆ ಅನ್ನೋದಕ್ಕೆ ಸಾಕ್ಷಿ ಇದು. ಸೋಮಣ್ಣ ಆನೆ ಹೆಸರು. ಸುಮಾರು 4000 kg ಇದೆ. ಎದ್ದೇಳ್ತಾ ಇದೆ. ತನ್ನ ಮಾವತನ ಇನ್ಸ್ಟ್ರಕ್ಷನ್ನ ಚಾಚು ತಪ್ಪದೆ ಪಾಲಿಸ್ತದೆ. ತನ್ನ ಮಾವತನಿಗೆ ಸಹಾಯ ಮಾಡ್ತಾ ಇದೆ ಮೇಲತ್ತಲಿಕ್ಕೆ. ಸೋಮಣ್ಣ ನಮ್ಮ ಹತ್ರನೇ ಬರ್ತಾ ಇದ್ದಾನೆ. ಒಂದ್ಸಲ ನೀರು ಎರ್ಚ್ತೀರಾ? ನೀರು? ಹಾಂ ಹಾಂ. ಅಲ್ಲ, ಆನೆಗಳು ನೀರಿನಲ್ಲಿ ಸಂತೋಷದಿಂದ ಆಟ ಆಡ್ತಾ ಇದ್ದಾವೆ. ಪ್ರೇಕ್ಷಕರಿಗೆ ನೀರೆರಚಿತು. ಎಲ್ಲ ಆಟ ಆಡ್ಕೊಂಡು ಸಂತೋಷವಾಗಿ ಬರ್ತಾ ಇದ್ದಾವೆ ಆನೆಗಳು. ಅದನ್ನ ನೋಡೋಕ್ಕೆ ಒಂದು ಖುಷಿ. ಓ, ಈ ಕಡೆ ಬರ್ತಾ ಇತ್ತು. ಧ್ರುವನ ನೋಡಿ ಪ್ರೇಕ್ಷಕರು ಬರ್ತಾ ಇತ್ತು. ಇಲ್ಲೊಂದು ಚಿಕ್ಕ ಮರಿ ಹೋಗ್ತಾ ಇದೆ. ಇದು ಕೂಡ ಚಿಕ್ಕ ಮರಿ.